ನಾನು ನಿಂಗನಗೌಡ ಪಾಟೀಲ್, ಗೋನಾಲ್ SD. Shri Siddarameshwara ಕಣ್ಣಿನ ಆಸ್ಪತ್ರೆಯಲ್ಲಿ ವಿಶ್ವನಾಥ್ ರೆಡ್ಡಿ ಅವರ ನೇತೃತ್ವದ ತಂಡದಲ್ಲಿ ನನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡಿದ್ದೇನೆ. ಅದು ಹೊಸ ನಮೂನೆಯ ಕ್ಯಾಟ್ರಾಕ್ಟ್ ಎಂಬ ಹೊಸ ಟೆಕ್ನಾಲಜಿಯಲ್ಲಿ ಸೂಜಿ ಮತ್ತು ಇಂಜೆಕ್ಷನ್, ಔಷಧ ಏನು ಇಲ್ಲದೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ನನಗೆ ಸಂಪೂರ್ಣ ಕಾಣುವಂತೆ ಮತ್ತು ಬಹಳ ಒಂದು ಒಳ್ಳೆಯ ಸುಶಿಕ್ಷಿತ ರೀತಿಯಲ್ಲಿ ನೋಡಿಕೊಂಡು ಆಪರೇಷನ್ ಮಾಡಿದ್ದನ್ನು ನೋಡಿದಾಗ ನನಗೆ ಬಹಳ ಖುಷಿಯಾಯಿತು. ಮತ್ತು ಈಗ ನನ್ನ ಕಣ್ಣು ಕೂಡ ಬಹಳ ಒಂದು ಒಳ್ಳೆಯ ಬೆಳಕಿನಿಂದ ಕಾಣುವಂಥದ್ದಾಗಿದೆ. ಮತ್ತು ಎಲ್ಲರಿಗೂ ಕೂಡ ನಾನು ಈ ಒಂದು ಹೊಸ ಟೆಕ್ನಾಲಜಿಯಲ್ಲಿ ಮಾಡಿಸಿಕೊಳ್ಳಲು ಸಲಹೆ ಮತ್ತು ಮಾಹಿತಿಯನ್ನು ಕೊಡಲು ಇಚ್ಛಿಸುತ್ತೇನೆ. ನನಗೆ ಸಂಪೂರ್ಣ ಈ ಒಂದು ಆಸ್ಪತ್ರೆಯಲ್ಲಿ ಬಹಳ ತೃಪ್ತಿ ಮತ್ತು ಸಮಾಧಾನವನ್ನು ತಂದಿದೆ ಮತ್ತು ಕಣ್ಣಿನ ಬಗ್ಗೆ ಬಹಳಷ್ಟು ನೆಮ್ಮದಿ ಮತ್ತು ಸಂತೃಪ್ತಿಯನ್ನು ಕಾಣುತ್ತಿದ್ದೇನೆ ಎಂದು ಹೇಳಬಯಸುತ್ತೇನೆ. ತಾವುಗಳು ಕೂಡ ಇಲ್ಲಿ ಈ ಹೊಸ ನಮೂನೆಯ ಶಸ್ತ್ರಚಿಕಿತ್ಸೆಯನ್ನು ಅಳವಡಿಸಿಕೊಂಡು ತಾವು ನನ್ನಂತೆ ಖುಷಿಯಿಂದ ಕಾಣುವಂತಾಗಲಿ ಎಂದು ಆಶಿಸುತ್ತೇನೆ. ನಮಸ್ಕಾರ.